ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಯಲಬುರ್ಗಾ ತಾಲೂಕಿನ ಹುಣಸಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಲಯ ಮಟ್ಟದ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ನಾಯಕಿ ಭೂಮಿಕಾ ಎನ್ ಗಾಣದಾಳ್ ತಂಡ ಖೋಖೋ ಪಂದ್ಯದಲ್ಲಿ ಗೆದ್ದು ಬೀಗಿದ್ದು ಊರಿನವರು ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಲಯ ಮಟ್ಟದ ಕ್ರೀಡಾಕೂಟವನ್ನು ಶಿಕ್ಷಣ ಇಲಾಖೆ ಆಯೋಜನೆ ಮಾಡಲಾಗಿತ್ತು. ಹನ್ನೆರಡಕ್ಕೂ ಹೆಚ್ಚು ಶಾಲೆಗಳು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ವು. ಕ್ರೀಡಾಕೂಟದಲ್ಲಿ ಹುಣಸಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಹಿಳಾ ಖೋಖೋ ಕ್ರೀಡಾಕೂಟದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದು ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಲಿದೆ ಎಂದು ಶಾಲೆಯ ಶಿಕ್ಷಕರು ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಖೋಖೋ ತಂಡದ ನಾಯಕಿ ಭೂಮಿಕಾ ಎನ್ ಗಾಣದಾಳ್ ತಂಡದ ನಾಯಕಿ ತಂಡವನ್ನ ಮುನ್ನಡೆಸಿ ಪ್ರಥಮ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹುಣಸಿಹಾಳು ಗ್ರಾಮದ ಶಾಲೆಯ ಶಿಕ್ಷಕರು ಮತ್ತು ಗ್ರಾಮದ ಹಿರಿಯರು, ಕ್ರೀಡೆ ಅಭಿಮಾನಿಗಳು ಅಭಿನಂದಿಸಿದ್ದು ಮತ್ತು ತಂಡದ ಎಲ್ಲಾ ಸದಸ್ಯರಿಗೂ ಮತ್ತು ನಾಯಕಿಗೆ ಅದ್ದೂರಿಯಾಗಿ ಗ್ರಾಮದಲ್ಲಿ ಸ್ವಾಗತ ಕೋರುವ ಮೂಲಕ ಹಬ್ಬದ ವಾತಾವರಣ ಗ್ರಾಮದಲ್ಲಿ ಕಂಡುಬಂದಿತ್ತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ತಂಡದಲ್ಲಿ ಆಟವಾಡಿದಂತಹ ಎಲ್ಲಾ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಿದ್ರು.
ಸೈಡ್ ಸೈಡ್ ಬಿಡ್ರಿ ನೀವು ಆಡಿಸ್ತಾ ತಂಗಿ.
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.